ಈ ಕಡೆ ತೋರಿಸಿ, ಇಲ್ಲಿ ತೋರಿಸಿ.
ಹ್ಞೂ
ಇದನ್ನು ಬಿಚ್ಚಪ್ಪ.
ಹಾಂ,
ಇದ್ದಾಗ ನಿಮಿಷ ನಿಮಿಷ ಸರ್, ಇದನ್ನು ಬಿಚ್ಚಿ ಬಿಚ್ಚಿ ಹೇಳ್ತಾನೆ ನೀನು ಓಪನ್ ಮಾಡು ಅಂದೆ, ಹಿಂಗೆ ಓಪನ್ ಮಾಡು ಅಂದೆ.
ಪೂರ್ತಿ ಪೂರ್ತಿ ಓಪನ್
ತೋರ್ಸು ಅಂದು, ಬೇರುಗಳು ತೋರಿಸು ಅಂದೆ, ಬೇರುಗಳು ತೋರಿಸು, ಮುರಿಸದು ಬೇರುಗಳು, ಬೇರುಗಳು ತೋರಿಸು ಅಂದೆ, ಬೇರುಗಳು.
ಮುರಿದು ತೋರಿಸೋದು. ಹ್ಞೂ, ಈ ಥರ ಒಣಗಾಕತ್ತವು, ಹ್ಞೂ, ಸತ್ವ ಇಲ್ಲ.
ಹೌದಾ, ಬೇರುಗಳು ಸರಿ. ಹಾಂ, ಅದೇ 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 ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಜೀವಾಂಶನೇ ಇಲ್ಲ ಇದ್ರಾಗ. ಏ ಮೆಲ್ಲಗೆ ಸರ್.
ಹ್ಞೂ, ಎಲ್ಲಿ ಎಲ್ಲಿ ಸರ್ ಸಾಕೈತೆ ಸರ್.
ಹ್ಞೂ,
ತೆಗಿ ಸರ್ ನಿಮಿಷ. ಈ ಕಡೆ ಬರ್ರಿ, ಈ ಕಡೆ ಬರ್ರಪ್ಪ, ಬರ್ರಿ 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 ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಬರ್ರಿ, ಈ ಕಡೆ ಬರೋಣ. ನಮಸ್ತೆ ರೈತ ಬಾಂಧವರೇ, ನಮಸ್ತೆ.
ನಮಸ್ತೆ.
ಹತ್ರ ಬರ್ರಿ ಸರ್. ನಾವು ದಾ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಬೇವನಹಳ್ಳಿ ದೊಡ್ಡ ತಾಂಡ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ.
ಬೇವಿನಹಳ್ಳಿ ದೊಡ್ಡ ತಂಡ.
ನಿಮ್ಮ ಹೆಸರು?
ಶಿವಣ್ಣ ಸರ್.
ಶಿವ
ಶಿವಣ್ಣರಲ್ಲ,
ಶಿವಣ್ಣ ಸರ್.
ರುದ್ರನಾಯಕ್.
ರುದ್ರನಾಯಕ್. ನಿಮ್ಮ ಹೆಸರು?
ಕುಮಾರ್.
ಸರ್. ನಿಮ್ಮದೆಲ್ಲ ತೋಟ ಸುಮಾರು ಒಂದು ಇಪ್ಪತ್ತು ನಿಮಿಷದಿಂದ ಒಂದು ಕಡೆ ನೋಡ್ಕೊಂಬರ್ತಿದ್ವಿ.
ನಮ್ಮದೇ ಸರ್ ತೋಟ.
ಇಲ್ಲಿ ಮಣ್ಣಿನ ರಸಾರ ಹೆಂಗೈತಿ ಅಂತ, ಮಣ್ಣಿನ ಫಲವತ್ತತೆ ಹೇಗೈತಿ ಅಂತ ನೋಡ್ಕೊಂಬರ್ತಿದ್ವಿ ಒಂದು ಕಡೆಯಿಂದ ಪಿ ಎಚ್ ಮೀಟ್ರ್ ಹಾಕಿ.
ಹ್ಞೂ ಹೌದು ಸರ್.
ಈಗ ನೀವು ಇಲ್ಲಿ ಸುಮಾರು ಎಷ್ಟು ಗಿಡ ಹೋಗಿದಾವೆ ಸರ್? ಇಲ್ಲಿ
ಒಂದು ಹತ್ತು ಹದಿನಾಲ್ಕು ಗಿಡ ಹೋಗ್ಬಿಟ್ಟಾವ ಸರ್.
ಹದಿನಾಲ್ಕು ಗಿಡ ಅಲ್ಲ. ಈಗ ಒಂದು ಗಿಡ ಇದನ್ನು ಕೆಳಸಿದ್ವಿ ಕೆಳಗೆ ಸರ್.
ಕೆಡಿಸಿದ್ರಿ ಸರ್.
ಅಲ್ಲಿ ಏನಾಗೈತೆ ಹೇಳ್ರಿ ತೊಂದರೆ? ಇದು ಬೇರು ಚೆನ್ನಾಗದಾವ ಅಲ್ಲಿ?
ಬೇರೆ ಏನು ಚೆನ್ನಾಗಿಲ್ಲ, ಬೇರಿಗೆ ಜೀವಾಂಶನೇ ಇಲ್ಲ ಸರ್.
ಹಾಂ, ಹೌದಾ? ಈಗ ಆ ಬೇರು ನೋಡಿದಾಗ ಆ ಮಣ್ಣಲ್ಲಿರ್ತಕ್ಕಂಥ ಆ ಬೇರು
ಹ್ಞೂ
ಗಿಡ ಪ್ರತಿನಿಧಿಸ್ತಲ್ಲ ಸರ್. ಬೇರು ಚೆನ್ನಾಗಿ ಅಭಿವೃದ್ಧಿ ಆದರೆ ಬೇರಲ್ಲಿ ತಂತು ಬೇರು ಮತ್ತು ಮುಖ್ಯ ಬೇರುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋದರೆ, ಬೇರಿಗೆ ಚೆನ್ನಾಗಿ ಆಮ್ಲಜನಕ ಸಿಕ್ಕರೆ, ಹೌದಾ, ಆಮ್ಲಜನಕ ಸಿಕ್ಕರೆ ಬೇರು ಚೆನ್ನಾಗಿ ಅಭಿವೃದ್ಧಿ ಆಗುತ್ತಲ್ಲ.
ಗಿಡಗಳು ಹ್ಞೂ ಅದೇ ಸರ್.
ಇದು
ಇಲ್ಲಿ ಪೆಥೋಝೋನ್ ರೋಡ್ ಜಾಸ್ತಿ ಆತಲ್ಲ ಸರ್, ಪೆಥೋಝೋನ್ ಅಪಕಾರಿ ಮಣ್ಣಿನ ಜೀವಿಗಳು ಜಾಸ್ತಿ ಆದಲ್ಲ ಸರ್.
ಜಾಸ್ತಿ ಆಗಿದೆ. ಅದಕ್ಕೆ ಹೌದು ಸರ್.
ಸರ್ಫೇಸ್ ಹಾರ್ಡ್ ಆತು, ನೀರಂತೂ ಚ ಬ ತುಂಬ ಜಾಸ್ತಿ ಕೊಡ್ತಿದ್ದಾರೆ.
ನೀರು ನೀರು ಐತೆ ಸರ್ ಜಾಸ್ತಿ.
ಪೆಥೋಝೋನ್ ಅಪಕಾರಿ ಮಣ್ಣಿನ ಜೀವಿಗಳು ಜಾಸ್ತಿ ಆಯ್ತು, ಸರ್ಫೇಸ್ ಯಾವಾಗ ಹಾರ್ಡ್ ಆಯ್ತು ಆಟೋಮೆಟಿಕಲಿ ಏನಾಯ್ತು,
ಮಣ್ಣು
ಅವಾಗೆಲ್ಲ
ಬೇರು ಕೊಳೆ
ಬೇರು
ಬೇರುಗಳು ಕೊಳೆ
ಬಂತು.
ಕೋಳ
ರೋಗ ಬಂತು,
ಬೇರು ಕೊಳೆ ಬೇರು ಕೊಳೆ ಅಂತೀವಲ್ಲ ಸರ್, ಬಂತು.
ಕೋಳ ಹಾಂ.
ಯಾವಾಗ ಬೇರು ಕೊಳೆ ಅನ್ನೋದು ಬಂತು, ಬೇರು ಡ್ಯಾಮೇಜ್ ಆಗ್ತಾ ಹೋತು, ಮೇಲೆ ಗರಿ ಅಭಿವೃದ್ಧಿ ಆಗಲಿಲ್ಲ.
ಅವಾಗ ಮೇಲ್ಗಡೆ ಗರಿ ಒಣ.
ಆಗಲಿಲ್ಲ, ಅಲ್ಲೇ ಒಣಗಕ್ಕೆ ಹಚ್ಬಿಡ್ತು.
ಹಾಂ ಸರ್, ಆಗಲಿ.
ಹೌದಾ?
ಹಾಂ,
ಈ ಥರ ಸುಮಾರು ಎಷ್ಟು ವರ್ಷದಿಂದ ನೋಡ್ತಿರೋದು ನಮ್ಮ ವಿಡಿಯೋಗಳು ನೀವು?
ನಾವು ಮೂರ್ನಾಲ್ಕು ವರ್ಷನೇ ಆಯ್ತು.
ಒಂದು ಮೂರು ನಾಲ್ಕು ವರ್ಷನೇ ಆತು.
ಮೂರ್ನಾಲ್ಕು ವರ್ಷ ಆಯ್ತು. ಇಳುವರಿ ಏನೈತಿ ನಿಮ್ಮ ತೋಟದಾಗ ಅಟ್ ಪರ್ಸೆಂಟ್? ಸಾವಿರದ ಇನ್ನೂರು ಗಿಡ ಐತಿ ಇಲ್ಲಿ.
ಇಳುವರಿ ಒಂಬತ್ತು ವರ್ಷ ಆತು ಸರ್.
ಹಾಂ,
ಈಗ
ಎಷ್ಟು?
ಹ್ಞೂ, ಐವತ್ತು ಕ್ವಿಂಟಲ್ ಸಿಗ್ತೈತೆ ಸರ್ ಅಷ್ಟೇ ಹಸಿ ಅಡಿಕೆ.
ಐವತ್ತು ಕ್ವಿಂಟಲ್ ಸಿಕ್ಕೈತೆ ಸರ್ ಈ ವರ್ಷ. ಹಸಿ ಅಡಿಕೆ
ಐವತ್ತು ಕ್ವಿಂಟಲ್ ಅಲ್ಲ, ಐವತ್ತೈದು ಕ್ವಿಂಟಲ್ ಅಲ್ಲ.
ಹಾಂ, ಐವತ್ತು ಕ್ವಿಂಟಲ್.
ಐವತ್ತು ಕ್ವಿಂಟಲ್.
ಈಗ ಕುರಿ ತರಿಸ್ತೀರಿ, ರಾಸಾಯನಿಕ ಗೊಬ್ಬರ ಕೊಡ್ತೀರಿ,
ಹೌದು, ಕೊಟ್ಟು.
ಹ್ಞೂ,
ಸಗಣಿ ಗೊಬ್ಬರ ಕೊಡ್ತೀರಿ, ಹೌದ್ ತಾನೆ?
ಹೌದು,
ಹೌದು ಸರ್.
ಕೊಟ್ಟಿದ್ದೀರಲ್ಲ ಸರ್?
ಕೊಟ್ಟಿದ್ವಿ.
ಹೌದಾ? ನೀರು ಚೆನ್ನಾಗಿ ಬಿಡ್ತೀರಿ, ನೀರು ಐತಿ ಅಂತ ನೀರು ಚೆನ್ನಾಗಿ ಬಿಡ್ತೀರಿ.
ನೀರು ಹ್ಞೂ ನೀರು ಬಿಡ್ತೇವೆ.
ಈಗ ಇಲ್ಲಿ ಇಲ್ಲಿ ಫಾಲ್ಟ್ ಅರ್ಥ ಆತ ನಿಮಗೆ?
ಇದು ಅದು ಒಣ ರೋಗ ಮಣ್ಣಿಂದ.
ಗಿಡ ಗಿಡ ಹೋಗ್ಲಿಕ್ಕೆ ಕಾರಣ ಅಲ್ಲ ಸರ್?
ಹಾಂ, ಹೌದು ಸರ್, ಮಣ್ಣಿಂದು ಪ್ರಾಬ್ಲಮ್ ಬರ್ತಿದೆ.
ಹೌದನ್ ಸರ್?
ಹೌದು.
ಮಣ್ಣಿನ ಜೈವಿಕ ಶಕ್ತಿ ಅಂತ ನಾವು ಒತ್ತಿ ಒತ್ತಿ ಹೇಳ್ತಾನೇ
ಕಡ್
ಕಮ್ಮಿ ಬರ್ತಾಯಿದೆ.
ಇರ್ತೀವಲ್ಲ ಸರ್, ಮಣ್ಣಿನ ಜೈವಿಕ ಶಕ್ತಿ ಇಲ್ಲಿ ಪಿ ಎಚ್ ಇರತಕ್ಕಂಥದ್ದು ಮಣ್ಣಿನ ರಸಾರ ಇಲ್ಲಿ ಮೂರುವರೆ ನಾಲ್ಕು, ಮೂರುವರೆ ನಾಲ್ಕು, ನಾಲ್ಕೂವರೆ ಈ ಥರ ಬರ್ತೈತಿ,
ಹಾಂ, ಹೌದು
ಹ್ಞೂ,
ಹೌದಾ?
ಹೌದು.
ಮಣ್ಣಿನ ಮಣ್ಣಲ್ಲಿ ಫರ್ಟಿಲಿಟಿ ಚೆನ್ನಾಗೈತಿ, ಮಣ್ಣಲ್ಲಿ ಪ ಫಲವತ್ತತೆ ಅದನ್ನು ಬಳಕೆ ಮಾಡ್ತಕ್ಕಂಥ ಸಾಮರ್ಥ್ಯ ಮಣ್ಣಿಗಿಲ್ಲ, ಹೌದ್ ತಾನೆ?
ಫಲವತ್ತತೆ ಐತೆ ಸರ್, ಆದರೂ ಸ ಮಣ್ಣಿಗಿಲ್ಲ. ಹೌದು ಹೌದು ಹೌದು.
ಮಣ್ಣಿಗಿಲ್ಲಲ್ಲ ಸರ್.
ಹೌದು ಸರ್.
ಇದನ್ನು ಬದಲಾವಣೆ ಮಾಡ್ಕೊಂಡು ಹೋಗೋದು, ಮಣ್ಣಿಗೆ ಜೈವಿಕ ಶಕ್ತಿ ತುಂಬ ಕೆಲಸ ಮಾಡೋದೇನು ಅಂದರೆ ನೀರಿನ ನಿರ್ವಹಣೆ ಇರ್ ಇರ್ತಕ್ಕಂಥದ್ದು, ಒಂದಿಷ್ಟು ಮಣ್ಣನ್ನು ನಿರಂತರವಾಗಿ ಸುಸ್ಥಿರಗೊಳಿಸೋ ಕೆಲಸ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು.
ಹ್ಞೂ,
ಈಗ ಐವತ್ತು ಕ್ವಿಂಟಲು ಅಂತಂದ್ರೆ ಹಸಿ ಇದಕ್ಕೆ ಸಾವಿರದ ಇನ್ನೂರು ಗಿಡಕ್ಕೆ ನಾ ಭಾಳ ಅಂದ್ರೆ ಎಷ್ಟು ಗೊತ್ತೇನ?
ಹ್ಞೂ
ಎಷ್ಟು? ಹನ್ನೆರಡು, ಒಂದು ನಾಲ್ಕು ಕೆ ಜಿ ಅವರೇ ಭಾಳ ಅಂದ್ರೆ ಹನ್ನೆರಡು ನಾಲ್ಕು ನಲ್ವತ್ತೆಂಟು, ಒಂದು ನಾಲ್ಕು ಕೆ ಜಿ ಲೆಕ್ಕಕ್ಕೆ ಅಷ್ಟೇ ಹಸಿ ಅಡಿಕೆ ಒಂದು ಗಿಡಕ್ಕೆ ಅವರೇ ಸಿಕ್ಕಿರೋದಿಲ್ಲ.
ನಲವತ್ತೆಂಟು. ಒಂದು.
ಹ್ಞೂ ಅವರೇ ಸಿಕ್ಕಿರೋದು.
ನಾಲ್ಕೇ ಕೆ ಜಿ ಹಸಿ ಅಡಿಕೆ, ಒಣ ಅಡಿಕೆ ಅಲ್ಲ ಸರ್.
ಹೌದು ಹೌದು. ಒಣ ಅಡಿಕೆ ಅಲ್ಲ ಸರ್, ಹಸಿ ಅಡಿಕೆ.
ಒಂಬತ್ತು ವರ್ಷ ಆದರೂ ಕೂಡ ಒಂದೊಂದು ಗಿಡಕ್ಕೆ ನಾಲ್ಕು ಕೆ ಜಿ ಒಣ ಅಡಿಕೆ ಸಿಗ್ತತಿ ಅಂದರೆ, ಇಲ್ಲಿ ಕುಂಚ ಅಲ್ಲ ಹಸಿ ಅಡಿಕೆ ಸಿಗ್ತತಿ ಅಂದರೆ ಹಸಿ ಅಡಿಕೆ ಎಷ್ಟನ ಒಂದೊಂದು ಗಿಡಕ್ಕೆ?
ಹಸಿ ಅಡಿಕೆ ಸರ್, ಒಣ ಅಲ್ಲ. ಹ್ಞೂ,
ಇದು ಅವೈಜ್ಞಾನಿಕ ಅನ್ಸುತ್ತಿಲ್ಲ ಕೃಷಿ ಅನ್ನೋದು, ತೋಟಗಾರಿಕೆ ಅನ್ನೋದು.
ಹೌದು ಸರ್, ಹೌದು ಹೌದು.
ಈ ಲೇಸೆಸ್ಟ್ ಕುಂಚು ಒಣಗಿ ಒಣಗಿದವಪ್ಪ ಇಲ್ಲಿ ಇದ್ರಾಗ
ಒಂದೊಂದು ಗಿಡಕ್ಕೆ ಎರಡು ಎರಡು ಮೂರು ಮೂರು ಒಣಗಿದಾವೆ.
ಒಂದೊಂದು ಗಿಡಕ್ಕೆ ಮೂರು ಮೂರು ನಾಲ್ಕು ನಾಲ್ಕು ಗಿಡನೂ
ಮೂರು ಮೂರು ನಾಲ್ಕು ನಾಲ್ಕು ಸರ್.
ಒಣಗಿದ್ವಲ್ಲಪ್ಪ,
ಒಣಗಿದಾವೆ.
ಒಣಗಿದ್ವಿ ಸರ್.
ಆ ಒಣಗಿದ್ವಲ್ಲ.
ಹ್ಞೂ ಸರ್, ಒಣಗಿದ್ವಿ ಸರ್.
ನೀರನ್ನ ಮಿತವಾಗಿ ಕೊಡ್ತಕ್ಕಂಥದ್ದು ಒಂದು ಕಡೆಗೆ, ಗೊತ್ತಾತಾ?
ಅಲ್ಲ ಸರ್, ನೀರನ್ನು ಮಿತವಾಗಿ ಕೊಡ್ತಕ್ಕಂಥ ಒಂದು, ಮತ್ತು ಇನ್ನೊಂದು ನೀರು ವಾರಕ್ಕೆ ಒಂದು ಸತಿ ಬಿಡ್ತಾ ಇದ್ದೀವಲ್ಲ ಸರ್.
ಹಾಂ, ನಾನು ಹೇಳ್ತಾನೆ ಸಾ ಅಂದ್ ಹೇಳ್ತಾನಪ್ಪ, ಗೊತ್ತಾತಾ? ಫರ್ದರ್ ಏನು ಮಾಡ್ಬೇಕಂತಂದು ಹೇಳ್ತಾನೆ.
ಮುಂದೆ ಏನು ಮಾಡ್ಬೇಕಂತ
ಈಗ ಈ ಸಮ ಒಂದು ಸಮಸ್ಯೆಗೆ ಪರಿಹಾರ ಹೇಳಿದ್ವಪ್ಪ ನಿನಗೆ, ಹೌದಾ?
ಹಾಂ ಹ್ಞೂ ಹ್ಞೂ
ಎಲ್ಲ ಸಮಸ್ಯೆಗಳ ಮೂಲ ವಿಷ ಅನ್ನೋದು, ನೀರೇ ವಿಷ
ಒಂದು
ವಿಶ್
ಆಗಿರ್ತಕ್ಕಂಥದ್ದು ಒಂದು ಕಡೆಗೆ, ಪೆಥೋಝೋನ್ ಲೋಡು ಇವ್ ಜೊತೆ ನೀನು ಇಲ್ಲಿ ಒಂದಿಷ್ಟು ಕೂಡ ಸಾರಜನಕ ಸ್ಥಿರೀಕರಣ ಮಾಡ್ತಕ್ಕಂಥ ಯಾವುದೇ ಒಂದು ಬೆಳೆನ ಇಲ್ಲಿಟ್ಟಿಲ್ಲ.
ಹ್ಞೂ
ಇಟ್ಟಿಲ್ಲ.
ಒಂದು ಅಲಸಂದಿ ಇರ್ಬೋದು, ಒಂದು ಡ ಇದನ್ನ ಯಾತ್ರದ್ದು ಒಂದಿಷ್ಟು ವೆಲ್ವೆಟ್ ಬೀನ್ಸ್ ಇರ್ಬೋದು, ಈ ಥರದನ್ನು ಹಾಕಿದಾಗ
ಹ್ಞೂ,
ಚೆಂಡು ಹೂವು ಚೆಂಡು ಹೂವು ಹಚ್ಚಿದ್ವಿ ನೋಡಿ ಸರ್.
ಏನಾಕೈತಿ? ಈಗಲ್ಲ ಅದು ಮಾಡಿದ್ದು, ಎನ್
ಮೊದಲಿಗೆ ಸರ್.
ಒಂದು ಎರಡು ವರ್ಷದ ಹಿಂದೆ ಮಾಡಿದ್ದು.
ಸಣ್ಣ ಸಣ್ಣ ಗಿಡ.
ಆರಂಭದ ಬೇಡ ಅಲ್ಲ, ಅದು ಅವಾಗ ಹೇಳ್ತಲ್ಲ, ಈಗಿನ
ಈಗ
ಹ್ಞೂ ಹ್ಞೂ
ಈಗ ಹೇಳ್ತಾರ ಈಗ ಹೇಳ್ತಾ ಇರೋದು ನಾನು, ಗೊತ್ತಾತಾ?
ಪ್ರೆಸೆಂಟ್ ಆಗಿ ಮಾಡಿರೋದು.
ಸರಿನಪ್ಪ ಗುರುವೇ?
ಈಗ ಹಾಂ ಹಾಂ
ಹಾಂ, ಬದಲ ಇಲ್ಲಿಂದ ನೆಕ್ಸ್ಟ್ ಬದಲಾಗೋದು ಒಳ್ಳೆಯದು.
ಬದ್
ಪ ಫಸಲು ಚೇಂಜ್ ಆಗ್ಬೇಕು ಅಂದರೆ ನಿರಂತರವಾಗಿ ನಾವು ಮಣ್ಣಿನ ಜೊತೆ ಮಾತಾಡ್ತಕ್ಕಂಥ ಕೆಲಸ ಮಾಡೋಕು. ಅಂದರೆ ಇದು ಹಿಂಗೆ ಇರ್ಬೇಕು ಮಣ್ಣು ಅಂತಕ್ಕಂಥ ವಿಚಾರ.
ಹ್ಞೂ
ಹಾಂ ಸರ್.
ಮಣ್ಣಿನ ಜೈವಿಕ ಶಕ್ತಿ ಇರ್ಬೋದು, ಬರೀ ರಾಸಾಯನಿಕ ಗುಣದ ಬಗ್ಗೆನೇ ನೋಡೋದಲ್ಲ
ಜೈವಿಕ ಶಕ್ತಿನೂ ಯೋಚನೆ ಮಾಡಬೇಕು, ಇವ ಮಾಡೋ
ಜಾಸ್ತಿ. ಈಗ ನೋಡ, ಅಲ್ಲಿ ಇದಾದದ್ದು ಇಷ್ಟು ತೆಗೆದ್ರು ಕೂಡ ಒಂದು ಎರೆಹುಳು ಸಿಗಲಿಲ್ಲ.
ಹೌದು.
ಇಲ್ಲ.
ಆ ಭಾಗದಾಗ ಅಷ್ಟು ತೆಗೆದಿವಲ್ಲ, ಒಂದು ಒಂದು ಸುಮಾರು ಒಂದು ಐದಾರು ಎರೆಹುಳು ಇತ್ತು ಅಂದರೆ ಅದು ನೈಸರ್ಗಿಕ ಉಳುಮೆದಾರ.
ಎರೆಹುಳು ಇರಬೇಕಿತ್ತು ಸರ್. ಹ್ಞೂ, ಅದ್ರ ನೈಸರ್ಗಿಕ. ಹಾಂ,
ಅದು ಅದು ಇದ್ರ ಇದು ಇದು ಕಡಿಮೆ ಮಾಡ್ತೈತಿ ಇಲ್ಲ ಅದು.
ಇರ್ಬೇಕಿತ್ತು ಸರ್, ಇಲ್ಲ ಅಲ್ಲಿ. ಇಲ್ಲ, ಅದು ಒಂದೂ ಇಲ್ಲ.
ಹೌದನಪ್ಪ?
ಹ್ಞೂ.
ಹ್ಞೂ
ಸರಿನಾ? Thank you.
Sir, thank you.
ರೈತ ಬಾಂಧವರೇ, ನೋಡಿದ್ರಲ್ಲ ಬೇರು ಕೊಳೆ ರೋಗ ಹೆಂಗೆ ಬರ್ತೈತಿ, ಬೇರು ಕೊಳೆಯಿಂದ ಸುಳಿ ಕೊಳೆ ಹೆಂಗಾಗುತ್ತೆ, ಮಣ್ಣನ್ನು ನಿರಂತರವಾಗಿ ಹಾಳು ಮಾಡ್ಕೊಂತ ಹೋದರೆ, ಅತಿಯಾಗಿ ನೀರು ಬಿಟ್ಟರೆ, ನೀ ಮಣ್ಣನ್ನು ನಿರ್ವಹಣೆ ಮಾಡ್ತಕ್ಕಂಥ ಒಂದು ಮೆಥಡ್ ಕಲೀದೇ ಇಲ್ ಇದ್ದಾಗ ಈ ಸಮಸ್ಯೆಗಳಾಗ್ತವೆ. ದಯಮಾಡಿ ತಿಳ್ಕೊಂಡು ತೋಟಗಾರಿಕೆ ಮಾಡೋದು. ಇಲ್ಲಿ ಇಳುವರಿನೂ ಕೂಡ ಕಡಿಮೆ.
ಉತ್ತಮ.
ಇಂಥ ನೂರಾರು ಸಾವಿರಾರು ಜನ ರೈತರು ನಾವು ನೋಡ್ತದ ದಿನನೂ ಕೂಡ. ದಿನ ಹತ್ತಾರು ಜನ ಸಿಗ್ತಾರೆ ನಮಗೆ
ಹಾಂ,
ಸಿಗ್ತಾರೆ ಬಿಡಿ ಸರ್.
ಈ ಥರ ರೈತರು.
okay.
ಬದಲಾಗ್ತಕ್ಕಂಥದ್ದು ಒಳ್ಳೆಯದು. ಬುದ್ಧಿವಂತಿಕೆ ಮೇಲೆ ತೋಟಗಾರಿಕೆ ಮಾಡೋದು ಒಳ ಮಾಡೋದು ಉತ್ತಮ ಅಂತಕ್ಕಂಥ ನಮ್ಮ ವಿಚಾರ. Thank you sir, thank you one and all.
Thank you.
ಈ ಗ್ರಾಮದ ಗ್ರಾಮಸ್ಥರಿಗೂ ಮತ್ತು ಅವ್ರ ಸಂಬಂಧಿಕರಿಗೂ ಧನ್ಯವಾದಗಳು. ಕೊಳೆ ರೋಗ, ಇಡಮುಂಡಿಗೆ ರೋಗ, ಅಣಬೆ ರೋಗ ಇವು ಮೋಸ್ಟ್ ಆಫ್ ಆಲ್ ಮ್ಯಾಕ್ಸಿಮಮ್ ತೋಟದಲ್ಲಿ ಕಾಣಬರ್ತಕ್ಕಂಥವು. ದಯಮಾಡಿ ರೈತ ಬಾಂಧವರೇ, ತಿಳಿದು ತೋಟಗಾರಿಕೆ ಮಾಡಿರಿ ಅಂತಕ್ಕಂಥದ್ದು ನಮ್ಮ ಸಂಸ್ಥೆ ಉದ್ದೇಶ. ನಮ್ಮ ಸಂಪರ್ಕ ಸಂಖ್ಯೆ ಹಾಗೂ ಸಂಪರ್ಕ ವಿಳಾಸ: ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಕೇಂದ್ರ, ಮಣ್ಣು ಪುನರುತ್ಪಾದನಾ ಕೇಂದ್ರದಲ್ಲಿ ಸಂಪರ್ಕಿಸಿ. ಮತ್ತೊಂದು ಬಾರಿ ನಮ್ಮ ಸಂಪರ್ಕ ಸ ವಿಳಾಸ: ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಸಂಪರ್ಕ ಸಂಖ್ಯೆ double nine seven two six double nine eight one three. ಇನ್ನು ನಂಬರ್ ಹೇಳಿ sir.
Double nine four five double seven four three four six.
Thank you, thank you sir, thank you.
Thank you, thank you.
Okay.